ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಾಕ್ವೇಲ್ನಲ್ಲಿ ಚೇಳೂರು ಹೋಬಳಿ ಮಟ್ಟದ ಕೋರ್ ವಿಷಯಗಳ ಶಿಕ್ಷಕರ ಸಮಾಲೋಚನಾ ಸಭೆ chakavelu G M H P S ಶಾಲೆಯಲ್ಲಿ ನಡೆಯಿತು. ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಜಾನಪದ ಕಲಾವಿದ ಗೋಪಿನಾಯಕ್ ತಮ್ಮ ಸುಮಧುರ ಕಂಠದಿಂದ ಗಾಯನದ ಮೂಲಕ ಹಾಜರಿದ್ದ ಎಲ್ಲ ಶಿಕ್ಷಕರನ್ನು ರಂಜಿಸಿದರು. ಈ ಸಂದರ್ಭದಲ್ಲಿ ಸಿಆರ್ಪಿಗಳಾದ ನರೇಶ್ ಎ, ಸೋಮಶೇಖರ್ ರೆಡ್ಡಿ, ವಿಜಯ್ ಕುಮಾರ್, ಬಾಲಾಜಿ, ಮುತ್ತಪ್ಪ, ಮಂಜುನಾಥ್ ಕೆ, ಶಾಲೆಯ ಮುಖ್ಯ ಶಿಕ್ಷಕ ರಫಿ ಅಹ್ಮದ್ ಎನ್ ಹಾಗೂ ಹೋಬಳಿ ಮಟ್ಟದ ಶಿಕ್ಷಕರು ಹಾಜರಿದ್ದು, ಶಿಕ್ಷಕರ ಗಮನ ಸೆಳೆಯಲು ಪುಟ್ಟ ಚಟುವಟಿಕೆಯನ್ನು ಶಿಕ್ಷಕ ಅಮರ್ನಾಥ್ರವರು ಪ್ರದರ್ಶಿಸಿದರು. ಶಿಕ್ಷಕಿ ಅನಿತಾ ಗಣಿತ ವಿಷಯದ ಬಗ್ಗೆ ತಿಳಿಸಿಕೊಟ್ಟರು.
ಬುದ್ಧನಿಗೆ ಶರಣು, ಸಂಘಕ್ಕೆ ಶರಣು, ಧಮ್ಮಕ್ಕೆ ಶರಣು, ಶರಣು ಶರಣಯ್ಯ, ಶರಣು ಶರಣು ಶರಣು. ನಾಲಿಗೆಗೆ ಒಲಿದು ಬಾಪ ದಮ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ. ಖಂಡಾಯದ ಒಡೆಯ ಲಿಂಗಯ್ಯ ದಯ ಮಾಡೋ. ಬುದ್ಧ ಭೂಮಿಯ ನಿಧಿಯೇ ಆಹಾ, ಬುದ್ಧ ಭೂಮಿಯ ನಿಧಿಯೇ, ಶಾಕ್ಯ ವಂಶದ ದೊರೆಯೇ, ಕರುಣೆ ಪ್ರೀತಿ ಮಮತೆ ಪಂಚಶೀಲವ ಸಾರಿ, ಅಷ್ಟಮಾರ್ಗವ ತೋರಿ, ಮಧ್ಯಮ ಮಾರ್ಗದಿ ನಡೆದ ಶಾಕ್ಯ ಮುನಿ ನನ್ನಪ್ಪ. ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರಿವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ದಯ ಮಾಡೋ. ಮಹಾರಾಷ್ಟ್ರದ ಒಳಗೆ ಆಹಾ, ಮಹಾರಾಷ್ಟ್ರದ ಒಳಗೆ ಪೂನಾ ನಗರದಲ್ಲಿ ಕತ್ತಲು ತುಂಬಿದ ಜನಕ್ಕೆ ವಿದ್ಯೆ ಜ್ಯೋತಿಯ ನೀಡಿ ಮಾರ್ಗ ತೋರಿದ ಗುರುವೇ ಜ್ಯೋತಿಬಾ ನನ್ನಪ್ಪ ಮಾತೆ ಸಾವಿತ್ರಿಬಾಯಿ. ನಾವು ಕೂಗುವ ಕೂಗು ನಿಮ್ಮ ಪಾದ ಕರಿವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಬುದ್ಧನ ಜ್ಞಾನವನ್ನು ಆಹಾ ಬುದ್ಧನ ಜ್ಞಾನವನ್ನು ಸಂತ ಕಬೀರರ ತನುವು ಜ್ಯೋತಿಬಾ ಫುಲೆಯ ಛಲವು ಅಂಬೇಡ್ಕರಾಗಿ ಜನಿಸಿ ಸಕಲ ವಿದ್ಯೆಯ ಕಲಿತು ಮನುವಾದವ ಅಳಿಸಿ ಸಮತಾವಾದವ ಬೆಳೆಸಿ ಸಂವಿಧಾನವ ಬರೆದ ಬಾಬಾ ಸಾಹೇಬ. ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರಿವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಖಂಡಾಯದ ಒಡೆಯ ಲಿಂಗಯ್ಯ ದಯ ಮಾಡೋ ಪದವ ಹೇಳೋ ನಾಲಿಗೆಗೆ ಒಲಿದು ಬಾಪಾದಮ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ. ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಾಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ, ಸಿದ್ದಯ್ಯ ಸ್ವಾಮಿ ಬನ್ನಿ. ಧನ್ಯವಾದಗಳು.
ನಮ್ಮ ಆರೋಗ್ಯಕ್ಕೂ ಕೂಡ ಸಂಬಂಧಪಟ್ಟಿರುವುದು. ಇದನ್ನು ನಾವು ಮಕ್ಕಳಿಗೆ ಹೇಳ್ಕೊಟ್ರೆ ಅವರ ಆರೋಗ್ಯವನ್ನು ಅವರು ಅಭಿವೃದ್ಧಿ ಮಾಡ್ಕೊಳ್ಳುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ಏನ್ ಮಾಡ್ಬೇಕು ನಾವು ಅಂತಂದ್ರೆ, ಮೊದಲಿಗೆ ಹೆಬ್ಬೆರಳುಗಳನ್ನು ಒಂದಕ್ಕೊಂದು ತಿರುಗಿಸಿ, ಒಂದು ಟೆನ್ ಟೈಮ್ಸ್ ಟ್ವೆಂಟಿ ಟೈಮ್ಸ್ ಹಿಂಗ್ ತಿರುಗಿಸಿ ನೋಡೋಣ, ತಿರುಗಿಸಕ್ಕಾಗುತ್ತೆ. ಮತ್ತೆ ವಾಪಸ್ ರಿವರ್ಸ್ ತಿರುಗಿಸಿ, ಆಯ್ತಾ? ನೆಕ್ಸ್ಟ್ ತೋರ್ಬೆರಳು, ತೋರ್ಬೆರಳನ್ನು ಮಾಡಿ. ತೋರ್ಬೆರಳು ಸರ್, ತೋರ್ಬೆರಳು ಎಲ್ಲರೂ ಇಂಡೆಕ್ಸ್ ಫಿಂಗರ್ ಅಥವಾ ಫೋರ್ ಫಿಂಗರ್ ಅಂತಾನು ಕೂಡ ಹೇಳ್ತೀವಿ. ತೋರು ಹಿಂಗ್ ಹಿಂಗ್ ಅನ್ನೋದಲ್ಲ ಸರ್, ಒಂದಕ್ಕೊಂದು ತಿರುಗಿಸ್ಬೇಕು. ದಯವಿಟ್ಟು ತಿರುಗಿಸಿ, ಎಲ್ಲ ತಿರುಗಿಸಿ.
ಸರ್, ಆ ಬೆರಳು ತಿರುಗಿಸುವಾಗ ಬೇರೆ ಬೆರಳು ಕಾಂಟ್ಯಾಕ್ಟ್.
ಅದಕ್ಕೆ ಟ್ರೈ ಮಾಡಿ, ಟ್ರೈ ಮಾಡಿ. ಇದಾಯ್ತು, ಏನ್ ನೀವು ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀರಾ ಅನ್ನೋದು ಕೂಡ ಗೊತ್ತಾಗುತ್ತೆ ನಿಮ್ಗೆ. Next middle finger, middle finger ಇಂದ ಟ್ರೈ ಮಾಡಿ, ಆಗುತ್ತಾ ಇಲ್ವಾ ನೋಡ್ಕೊಳ್ಳಿ ಒಂದ್ಸಲಿ. ನಿಮ್ಮ ಬೆರಳುಗಳು ನಿಮ್ಮ ಮಾತು ಎಷ್ಟು ಮಾತ್ರ ಕೇಳ್ತಾ ಇದೆ ಅಲ್ವಾ? ಬೆರಳುಗಳು ನಾವ್ ಹೇಳ್ದಂಗೆ ನಾವು ಕೇಳುತ್ತಾ ನೋಡಿ. ಮತ್ತೆ ರಿಂಗ್ ಫಿಂಗರ್ ಮಾಡಿ. ರಿಂಗ್ ಫಿಂಗರ್ ಮಾಡುವಾಗ ಏನೋ ಪ್ರಾಬ್ಲಮ್ ಆಗುತ್ತೆ ನೋಡ್ಕೊಳ್ಳಿ. ಮತ್ತೆ ಮಿಡಿಲ್ ಫಿಂಗರ್ ಅಥವಾ ಪಿಂಕಿ ಅಂತ ಹೇಳ್ತೀವಿ ಇದನ್ನು. ಟ್ರೈ ಮಾಡಿ ನೋಡಿ. ನಮ್ಮದೇ ಕೈಗಳು, ನಮ್ಮದೇ ಕೈ ಅಲ್ವಾ?
ಆ ಕೆಲವ್ರಿಗೆ ಹೇಳಿದ ಮಾತು ಕೇಳುತ್ತೆ, ಕೆಲವ್ರಿಗೆ ಹೇಳಿದ ಮಾತು ಕೇಳಲ್ಲ. ಅಂದ್ರೆ ತಿಳ್ಕೊಳ್ಳಿ ಸರ್, ತಿಳ್ಕೊಳ್ಳಿ ದಯವಿಟ್ಟು. ಸೊ ನಾವು ಕ್ಲಾಸ್ ರೂಮ್ ಅಲ್ಲಿ ಮಕ್ಕಳು ಕೂಡ ಇದೇ ರೀತಿ ಇರ್ತಾರೆ. ಅಂದ್ರೆ ಎಲ್ಲಾ ಮಕ್ಕಳು ಕೂಡ ನಾವ್ ಹೇಳಿದ ಮಾತೆ ಕೇಳ್ಬೇಕಂತ ಏನಿಲ್ಲ ರೂಲ್ಸ್. ಇದನ್ನು ಯಾವತ್ತೇ ಆಗ್ಲಿ ನಾವು ಚುಚ್ಕೊಂಡು ಬೇರೆಯವರನ್ನು ಚುಚ್ಚಬೇಕು. ನಾವು ಮೊದಲಿಗೆ ನಮ್ಮ ದೇಹದ ಅಂಗಗಳೇ ನಮ್ಮ ಮಾತು ಕೇಳದೆ ಇರುವಾಗ ಬೇರೆ ಮಕ್ಕಳು ಬಂದು ನಾವ್ ಹೇಳ್ದಂಗೆಲ್ಲ ಕೇಳ್ತಾರ? ಅಥವಾ ನಾವು ಮಾಡಿದ ಪಾಠ, ನಾವು ಕೇಳಿದ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡಕ್ ಆಗುತ್ತಾ? ಆಗುವುದಿಲ್ಲ. ಇವತ್ತು ನಮ್ಮ ಬೆರಳುಗಳು ಯಾವ ರೀತಿ ನಮ್ಮ ಮಾತು ಕೇಳಲ್ವೋ ಅದೇ ರೀತಿ ಕೂಡ ಮಕ್ಕಳು ಕೂಡ ಕೇಳಲ್ಲ. ಸೊ ಹಾಗಾಗಿ ನಾವೇನ್ ಮಾಡ್ಬೇಕು, ಶಿಕ್ಷಕರಾಗಿರೋರು ಮಕ್ಕಳನ್ನು ಮೊದಲಿಗೆ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಸೊ ನಾವೇನ್ ಮಾಡ್ತೀವಿ, ತರಗತಿ ಒಂದು ಪ್ರಕ್ರಿಯೆಯಲ್ಲಿ ಸುಮಾರು ದೂರ್ತಾನೆ ಇರ್ತೀವಿ. ನಾವು ದೂರ್ತಕ್ಕಂಥದ್ದು ಏನನ್ನು ದೂರ್ತೀವಿ ಅಂತಂದ್ರೆ ಇಲಾಖೆ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀವಿ, ಇನ್ನೊಂದು ಮಕ್ಕಳು ಸರಿ ಇಲ್ಲ ಅಂತ ಹೇಳ್ತೀವಿ, ಮತ್ತೊಂದು ಪೇರೆಂಟ್ಸ್ ಸರಿ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೀವಿ. ಇಲ್ಲಿ ಟೀಚರ್ಸ್ ಆಗಿ ನಾವು ಈ ಮಾತು ಹೇಳ್ತಕ್ಕಂಥದ್ದು ಅಕಾರ್ಡಿಂಗ್ ಟು ಮೀ ತಪ್ಪು. ಬಟ್ ಏನಾಗ್ತಾ ಇದೆ, ಟೀಚರ್ಸ್ ಅಂತಂದ್ರೆ ಇಲ್ಲಿ ಫೆಸಿಲಿಟೇಟರ್ಸ್, ನಾವು ಅನುಕೂಲಿಸುವವರು, ನಾವು ಅನುಕೂಲನಾಕಾರರು ಅಂತ ಹೇಳ್ಬಿಟ್ಟು ಹೇಳ್ತೀವಿ.